ದೂರ ದೂರ ಸಾಗುವೆ ಪ್ರಭುವೇ ನಿನ್ನೊಡನೆ ನಾನು, ದೂರ ದೂರ ಸಾಗುವೆ ಪ್ರಭುವೇ ನಿನ್ನೊಡನೆ ನಾನು. ದೂರ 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 ಸಾಗುವೆ ಪ್ರಭುವೇ ನಿನ್ನೊಡನೆ ನಾನು. ಬಾನಂಚಿನಿಂದ ಜಾರುವೆ, ಅಲ್ಲಿ ನಿನ್ನ ಮಹಿಮೆಯನ್ನು ಕಾಣುವೆ. ಬಾನಂಚಿನಿಂದ ಜಾರುವೆ, ಅಲ್ಲಿ ನಿನ್ನ ಮಹಿಮೆಯನ್ನು ಕಾಣುವೆ. ದೂತರನು ಕೂಡಿ ಸ್ತುತಿಸುವೆನು ನಾ, ಸಂತೋಷದಿಂದ ಹಾಡುವೆನು ನಾ. ದೂತರನು ಕೂಡಿ ಸ್ತುತಿಸುವೆನು ನಾ, ಸಂತೋಷದಿಂದ ಹಾಡುವೆನು ನಾ. ದೂರ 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 ಸಾಗುವೆ ಪ್ರಭುವೇ ನಿನ್ನೊಡನೆ ನಾನು. ದೂರ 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 ಸಾಗುವೆ ಪ್ರಭುವೇ ನಿನ್ನೊಡನೆ ನಾನು.
ಅಂಬರದ ಅಡಿಯಲ್ಲಿ ಆರುವೆ, ನಿನ್ನನ್ನು ಸ್ತುತಿಸಿ ಕೊಂಡಾಡುವೆ. ಅಂಬರದ ಅಡಿಯಲ್ಲಿ ಆರುವೆ, ನಿನ್ನನ್ನು ಸ್ತುತಿಸಿ ಕೊಂಡಾಡುವೆ. ನಿನ್ ಕೀರ್ತಿ ಎಲ್ಲೆಲ್ಲೂ ಸಾರುವೆನು ನಾ, ಹೃದಯದ ಒಳಗಿಟ್ಟು ಪೂಜಿಪೆನು ನಾ. ನಿನ್ ಕೀರ್ತಿ ಎಲ್ಲೆಲ್ಲೂ ಸಾರುವೆನು ನಾ, ಹೃದಯದ ಒಳಗಿಟ್ಟು ಪೂಜಿಪೆನು ನಾ. ದೂರ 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 ಸಾಗುವೆ ಪ್ರಭುವೇ ನಿನ್ನೊಡನೆ ನಾನು. ದೂರ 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 ಸಾಗುವೆ ಪ್ರಭುವೇ ನಿನ್ನೊಡನೆ ನಾನು. ಪ್ರಭುವೇ ನಿನ್ನೊಡನೆ ನಾನು. ಪ್ರಭುವೇ ನಿನ್ನೊಡನೆ ನಾನು.
ಯಾರಿಹರು ಎನಗೆ ಆಸರೆಗೆ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ, ಬಾಳೆಲ್ಲ ಶೂನ್ಯವೇ. ಯಾರಿಹರು ಎನಗೆ ಆಸರೆಗೆ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ, ಬಾಳೆಲ್ಲ ಶೂನ್ಯವೇ.
ಜೀವನವೆಂಬ ಈ ಯಾತ್ರೆ ಒಂದು ಘಳಿಗೆಯ ಕನಸಿನಂತೆ. ಜೀವನವೆಂಬ ಈ ಯಾತ್ರೆ ಒಂದು ಘಳಿಗೆಯ ಕನಸಿನಂತೆ. ನಿನ್ನ ಸನಿಹದ ಭಾಗ್ಯ ಬಹು ಸ್ತುತ್ಯಾರ್ಹವು ಎನಗೆ, ಯಾರಿಹರು ಎನಗೆ. ಆಸರೆಗೆ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ, ಬಾಳೆಲ್ಲ ಶೂನ್ಯವೇ. ಜೀವವೀಯುವ ವಾರ್ತೆ ಪ್ರಭು ನಿನ್ನಯ ಬಳಿಯಲ್ಲಿದೆ. ಜೀವವೀಯುವ ವಾರ್ತೆ ಪ್ರಭು ನಿನ್ನಯ ಬಳಿಯಲ್ಲಿದೆ. ಶಾಂತಿ ಪ್ರೀತಿಯ ನಿರುತ ನಾನಿನ್ನಿಂದಲೇ ಪಡೆವೆ. ಯಾರಿಹರು ಎನಗೆ ಆಸರೆಗೆ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ, ಬಾಳೆಲ್ಲ ಶೂನ್ಯವೇ. ಆ ಆ ಆ.
ನೀನೇ ಬೆಳಕೆನ್ನೆಯ ಇಹ ಬಾಳಿಗೆ. ನಿನ್ನ ಬೆಳಕಲಿ ನಡೆಯೇ ಸ್ವರ್ಗ ಸೇರುವೆನ ಕೊನೆಗೆ. ಯಾರಿಹರು ಎನಗೆ ಆಸರೆಗೆ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ, ಬಾಳೆಲ್ಲ ಶೂನ್ಯವೇ. ಯಾರಿಹರು ಎನಗೆ ಆಸರೆಗೆ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ, ಬಾಳೆಲ್ಲ ಶೂನ್ಯವೇ.
ಯೇಸು ಸ್ವಾಮಿ ಶಿಲುಬೆ ಹೊತ್ತು ಸಾಗುತ್ತಿರುವಾಗ ಮಹಿಳಾ ಜನಸಾಗರ ಅವರ ಹಿಂಬಾಲಿಸಿ ಅವರನ್ನು ಅವರ ದೇಹ ಗಾಯಗಳನ್ನು ಕಂಡು ಕಣ್ಣೀರಿಟ್ಟಾಗ ಪ್ರಭು ಅವರ ಕಣ್ಣೀರನ್ನು ನೋಡಿ ಅವರಿಗೆ ಸಾಂತ್ವನವನ್ನು ಕೋರಿ, ನನ್ನ ತಂದೆಯ ಚಿತ್ತವಿದು, ಈ ಚಿತ್ತಕ್ಕೆ ನಾ ತಲೆಬಾಗಲೇಬೇಕು, ನಿಮ್ಮ ರಕ್ಷೆಗಾಗಿ ನಾ ಶಿಲುಬೆ ಹೊರಲೇಬೇಕು, ಅಳದಿರು ಮಗಳೇ ಮಗನೇ ಎಂದ ಪ್ರಭುವಿನ ಪ್ರೀತಿಯ ವರ್ಣಿಸಲಾಗದು. ಆ ಪ್ರಭುವಿನ ಪ್ರೀತಿಗೆ ನಾವೆಲ್ಲರೂ ಚಿರಋಣಿಗಳಾಗಿ ಬಾಳೋಣ.
ಅಳದಿರು ಮಗನೇ, ಅಳದಿರು ಮಗಳೇ, ಅಳದಿರು.
ಮಗನೇ, ಅಳದಿರು ಮಗಳೇ, ನನ್ನ ತಂದೆಯ ಚಿತ್ತಕ್ಕೆ ನಾ ತಲೆ ಬಾಗಲೇಬೇಕು, ಎಲ್ಲ ನೆರವೇರಲೇಬೇಕು. ಅಳದಿರು ಮಗನೇ, ಅಳದಿರು ಮಗಳೇ. ಈ ನನ್ನ ಶಿಲುಬೆ ತಂದೆಯ ದಾನ, ನಿಮ್ಮ ರಕ್ಷೆಗಾಗಿ ನೇಮಿಸಿದ ಕುರಿಮರೀನ. ಈ ನನ್ನ ಶಿಲುಬೆ ತಂದೆಯ ದಾನ, ನಿಮ್ಮ ರಕ್ಷೆಗಾಗಿ ನೇಮಿಸಿದ ಕುರಿಮರೀನ. ಅಳದಿರು ಮಗನೇ, ಅಳದಿರು ಮಗಳೇ, ಅಳದಿರು ಮಗನೇ, ಅಳದಿರು ಮಗಳೇ. ನಾ ಸತ್ತು ನನ್ನ ತಂದೆ ಬಳಿ ಹೋಗುವೆ, ನಿಮಗಲ್ಲಿ ಮನೆಗಳ ನಾ ಸಿದ್ಧ ಮಾಡುವೆ. ನಾ ಸತ್ತು ನನ್ನ ತಂದೆ ಬಳಿ ಹೋಗುವೆ, ನಿಮಗಲ್ಲಿ ಮನೆಗಳ ನಾ ಸಿದ್ಧ ಮಾಡುವೆ.
ಅಳದಿರು ಮಗನೇ, ಅಳದಿರು ಮಗಳೇ, ಅಳದಿರು ಮಗನೇ, ಅಳದಿರು ಮಗಳೇ, ಅಳದಿರು ಮಗನೇ, ಅಳದಿರು ಮಗಳೇ. ನನ್ನ ತಂದೆಯ ಚಿತ್ತಕ್ಕೆ ನಾ ತಲೆಬಾಗಲೇಬೇಕು, ಎಲ್ಲ ನೆರವೇರಲೇಬೇಕು. ಅಳದಿರು ಮಗನೇ, ಅಳದಿರು ಮಗಳೇ.
ಯಾರಿಹರು ಎನಗೆ ಆಸರೆಗೆ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ, ಬಾಳೆಲ್ಲ ಶೂನ್ಯವೇ. ಯಾರಿಹರು ಎನಗೆ ಆಸರೆಗೆ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ, ಬಾಳೆಲ್ಲ ಶೂನ್ಯವೇ.
ಜೀವನವೆಂಬ ಈ ಯಾತ್ರೆ ಒಂದು ಘಳಿಗೆಯ ಕನಸಿನಂತೆ. ಜೀವನವೆಂಬ ಈ ಯಾತ್ರೆ ಒಂದು ಘಳಿಗೆಯ ಕನಸಿನಂತೆ. ನಿನ್ನ ಸನಿಹದ ಭಾಗ್ಯ ಬಹು ಸ್ತುತ್ಯಾರ್ಹವು ಎನಗೆ, ಯಾರಿಹರು ಎನಗೆ. ಆಸರೆಗೆ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ, ಬಾಳೆಲ್ಲ ಶೂನ್ಯವೇ. ಜೀವವೀಯುವ ವಾರ್ತೆ ಪ್ರಭು ನಿನ್ನಯ ಬಳಿಯಲ್ಲಿದೆ. ಜೀವವೀಯುವ ವಾರ್ತೆ ಪ್ರಭು ನಿನ್ನಯ ಬಳಿಯಲ್ಲಿದೆ. ಶಾಂತಿ ಪ್ರೀತಿಯ ನಿರುತ ನಾನಿನ್ನಿಂದಲೇ ಪಡೆದೆ. ಯಾರಿಹರು ಎನಗೆ.
ಏ ಅಲ್ಲಿ ಹುಷಾರು, ಕಾಲ್ ಕಾಲ್ ಕಾಲ್.
ದಯವಿಟ್ಟು ಆ ಕಡೆ ಹೋಗ್ಬಿಡಿ, ಇಲ್ಲಿರೋರೆಲ್ಲ ಆ ಕಡೆ ಹೋಗ್ಬಿಡಿ, ಜಾಗ ಇದೆ, ಆ ಕಡೆ ಬನ್ನಿ, ಮುಂದೆ ಬನ್ನಿ, ಈ ಕಡೆ ನಿಂತಿರೋರೆಲ್ಲ ಬನ್ನಿ, ಆ ಕಡೆ ಬನ್ನಿ.
ಫಾದರ್ ಫಾದರ್ ದಯವಿಟ್ಟು ಈ ಕಡೆ ಆ ಕಡೆ ಬರ್ರಿ, ಜಾಗ ಇದೆ ಬನ್ನಿ ಆ ಕಡೆ. ಅಲ್ಲಿ ಅವ್ರ ಮನೆಯವ್ರ ದಾರಿ ಬಿಡಿ. ಹಾಂ ಬನ್ನಿ ಬನ್ನಿ ಬನ್ನಿ, ಇಲ್ಲಿ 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 ಇಲ್ಲಿದೆ ಜಾಗ ಕೊಡ್ತೀವಿ ಬನ್ನಿ ಸ್ವಲ್ಪ.
ಹಲೋ ಬಾಸ, ಕಳಿಸಿ. ಬನ್ನಿ ಬನ್ನಿ, ಇರಿ ಫಾದರ್, ಇರಿ ಫಾದರ್, ಬನ್ನಿ, ಇಲ್ಲಿ ಬರ್ಬೋದು, ಬನ್ನಿ ಬನ್ನಿ. ಸುಪ್ರೀತ್ ಹಿಡ್ಕೊ. ಅಲ್ಲಿ ಹುಷಾರು ಹುಷಾರು, ಶಿಲ್ಪೆ ಐತೆ. ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ. ಅಣ್ಣ ಸ್ವಲ್ಪ ದಾರಿ ಬಿಡಮ್ಮ ಅವ್ರಿಗೆ, ದಾರಿ ಬಿಡು, ದಾರಿ ಬಿಡು. ಬರ ನೀನು, ಬರ ಬರ.
ಅಮ್ಮ ಎದಳಮ್ಮ, ಅಮ್ಮ ಎಬ್ಬರ್ಸಮ್ಮ ಅಪ್ಪನ. ಇಲ್ಲ ಒಡೆ ಹೋಗಿ ಬಿಡಲ್ಲ, ನಾನು ಇಲ್ಲೇ ಹಿಡ್ಕೋತೀನಿ, ಇಲ್ಲೇ ಹಿಡ್ಕೋತೀನಿ, ಬಿಡಲ್ಲ ನಾನು. ಇಲ್ಲ ಬಿಡಲ್ಲ ನಾನು, ಬಿಡಲ್ಲ ನಾನು. ಹೋಗೋಣ, ಇಲ್ಲ ನಾನು ಬಿಡಲ್ಲ, ನಾನು ಬಿಡಲ್ಲ. ಹೋಗ್ರಿ, ಇಲ್ಲ ನಾನು ಬಿಡಲ್ಲ, ಇಲ್ಲ ಬರಲ್ಲ ನಾನು. ಅಪ್ಪ ಬರಲ್ಲ, ಇಲ್ಲೇ ನಿಂತ್ಕೋತೀನಿ, ಏನು ಮಾಡಲ್ಲ, ಏನು ಮಾಡಲ್ಲ.
ಇರಪ್ಪ ಸ್ವಲ್ಪ ಹೊತ್ತು ಪ್ರೇಯರ್ ಮಾಡಲಿ. ಇರಮ್ಮ ಇರಮ್ಮ, ಒಂದು ನಿಮಿಷ ಇರಮ್ಮ, ಇರಪ್ಪ ಇರಪ್ಪ ಇರಪ್ಪ. ಆಮೇನ್.
ಸರ್ವಶಕ್ತ ದೇವರು ನಮ್ಮ ಸಹೋದರ ರಫಾಯಲ್ ಅವರನ್ನು ತಮ್ಮ ಬಳಿಗೆ ಕರೆದುಕೊಂಡಿದ್ದಾರೆ. ಮಣ್ಣಿನಿಂದ ಉಂಟಾದ ಈ ಶರೀರವನ್ನು ಮಣ್ಣಿಗೆ ಹಿಂತಿರುಗಿಸುತ್ತಿದ್ದೇವೆ. ಮೃತರ ಮಧ್ಯದಿಂದ ಪುನರುತ್ಥಾನರಾದವರಲ್ಲಿ ಯೇಸು ಕ್ರಿಸ್ತರೇ ಮೊದಲನೆಯವರು. ಒಂದು ದಿನ ನಮ್ಮ ನಶ್ವರ ಶರೀರಗಳನ್ನು ಪುನರುತ್ಥಾನಗೊಳಿಸಿ ಮಹಿಮೆ ಪಡಿಸುವರು. ಆಗ ನಮ್ಮ ಶರೀರಗಳು ಕ್ರಿಸ್ತರ ಮಹಿಮಾಭರಿತ ಶರೀರದ ರೂಪವನ್ನು ತಾಳುವುವು. ಈ ನಮ್ಮ ಸಹೋದರ ರಫಾಯಲ್ ಇವರನ್ನು ಕರ್ತರ ವಶಕ್ಕೆ ಒಪ್ಪಿಸೋಣ. ಅವರು ಇವರನ್ನು ತಮ್ಮ ಶಾಂತಿ ನಿವಾಸಕ್ಕೆ ಕೊಂಡೊಯ್ದು ಕೊನೆಯ ದಿನದಲ್ಲಿ ಪುನರುತ್ಥಾನಗೊಳಿಸಲಿ. ಪ್ರಿಯರೇ, ನಾನೇ ಪುನರುತ್ಥಾನ, ನಾನೇ ಜೀವ. ನನ್ನನ್ನು ವಿಶ್ವಾಸಿಸುವವನು ಮೃತಪಟ್ಟಿದ್ದರೂ ಜೀವಿಸುವನು. ಜೀವಿಸಿ ನನ್ನನ್ನು ವಿಶ್ವಾಸಿಸುವವನು ಎಂದಿಗೂ ಮೃತಪಡನು ಎಂದು ಪ್ರಭು ಕ್ರಿಸ್ತರು ಹೇಳಿದ್ದಾರೆ. ಮೃತರಾದ ನಮ್ಮ ಸಹೋದರನಿಗಾಗಿ ಈಗ ಪ್ರಾರ್ಥಿಸೋಣ. ನಿಮ್ಮ ಉತ್ತರ: ಪ್ರಭುವೇ, ನಮ್ಮ ಮೊರೆಯನ್ನು ಆಲಿಸಿರಿ.
ಪ್ರಭುವೇ, ನಮ್ಮ ಮೊರೆಯನ್ನು ಆಲಿಸಿರಿ.
ನಿಮ್ಮ ಮಿತ್ರ ಲಾಜರನು ಸತ್ತಾಗ ಕಣ್ಣೀರಿಟ್ಟ ಪ್ರಭುವೇ, ದುಃಖದಲ್ಲಿ ಮುಳುಗಿರುವ ನಮ್ಮನ್ನು ಸಂತೈಸಿರಿ.
ಪ್ರಭುವೇ, ನಮ್ಮ ಮೊರೆಯನ್ನು ಆಲಿಸಿರಿ.
ಮೃತರಾದವರಿಗೆ ಮರಳಿ ಜೀವವನ್ನು ಕೊಟ್ಟ ಪ್ರಭುವೇ, ಈ ನಮ್ಮ ಸಹೋದರನಿಗೂ ನಿತ್ಯ ಜೀವವನ್ನು ದಯಪಾಲಿಸಿರಿ.
ಪ್ರಭುವೇ, ನಮ್ಮ ಮೊರೆಯನ್ನು ಆಲಿಸಿರಿ.
ಪಶ್ಚಾತ್ತಾಪಪಟ್ಟ ಒಳ್ಳೆಯ ಕಳ್ಳನಿಗೆ ಮೋಕ್ಷಾನಂದವನ್ನು ವಾಗ್ದಾನ ಮಾಡಿದ ಪ್ರಭುವೇ, ನಮ್ಮ ಸಹೋದರನನ್ನು ಮೋಕ್ಷಾನಂದಕ್ಕೆ ಸೇರಿಸಿಕೊಳ್ಳಿರಿ.
ಪ್ರಭುವೇ, ನಮ್ಮ ಮೊರೆಯನ್ನು ಆಲಿಸಿರಿ.
ನಿಮ್ಮ ಶರೀರ ಮತ್ತು ರಕ್ತದಿಂದ ಪೋಷಿತನಾದ ಈತನು ನಿಮ್ಮ ಸ್ವರ್ಗೀಯ ಔತಣದಲ್ಲಿ ಪಾಲ್ಗೊಳ್ಳುವಂತೆ ಮಾಡಿರಿ.
ನಮ್ಮ ಮೊರೆಯನ್ನು ಆಲಿಸಿರಿ.
ನಮ್ಮ ಸಹೋದರನ ಮರಣದ ನಿಮಿತ್ತ ದುಃಖಿಸುತ್ತಿರುವ ನಮ್ಮನ್ನು ಸಂತೈಸಿರಿ. ನಮ್ಮ ವಿಶ್ವಾಸವೇ ನಮಗೆ ಉಪಶಮನವಾಗಿಯೂ ನಿತ್ಯ ಜೀವದ ನಂಬಿಕೆಯಾಗಿಯೂ ಇರುವಂತೆ ಮಾಡಿರಿ.
ಪ್ರಭುವೇ, ನಮ್ಮ ಮೊರೆಯನ್ನು ಆಲಿಸಿರಿ.
ತಂದೆಯೇ, ನಿಮ್ಮ ಕಟ್ಟಳೆಗೆ ವಿರೋಧವಾಗಿ ನಡೆದಾಗ ನಮ್ಮನ್ನು ನ್ಯಾಯಬದ್ಧವಾದ ದಂಡನೆಗೆ ಗುರಿ ಮಾಡಿದಿರಿ. ಪಶ್ಚಾತ್ತಾಪದ ಮೂಲಕ ನಾವು ಪುನಃ ಜೀವ ಪಡೆಯುವಂತೆ ಕಲಿಸಿದಿರಿ. ಪಿತಾಮಹ ಅಬ್ರಹಾಮರಿಗೆ ವಾಗ್ದತ್ತ ನಾಡಿನಲ್ಲಿ ವಿಶ್ರಾಂತಿಯ ಸ್ಥಳವನ್ನು ಕೊಟ್ಟಿರಿ. ಅರಿಮಥೆಯದ ಜೋಸೆಫನು ತನಗಾಗಿ ಸಿದ್ಧಪಡಿಸಿದ ಸಮಾಧಿಯಲ್ಲಿ ಯೇಸುಸ್ವಾಮಿಯನ್ನು ಭೂಸ್ಥಾಪನೆ ಮಾಡುವಂತೆ ಪ್ರೇರೇಪಿಸಿದಿರಿ. ನಮ್ಮ ಸಹೋದರ.